ರಾಠೋಡ್ ಸರ್ ಅವರ ಟೀಮ್ ಗೌರವ ರಕ್ಷೆಯನ್ನ ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮತ್ತು ಎಲ್ಲ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಗಣ್ಯರಿಗೆ ಗೌರವ ರಕ್ಷೆಯನ್ನು ನೀಡ್ತಾ ಇದೆ. ನೇತೃತ್ವದ ತಂಡ, ತಂಡ ಸಂಖ್ಯೆ 2. ತಂಡ ಸಂಖ್ಯೆ 3 ಶ್ರೀ. ತಂಡ ಸಂಖ್ಯೆ 4 ಸುದೀಪ್ ಮಾಳಿ. ತಂಡ ಸಂಖ್ಯೆ 4 ಸುದೀಪ್ ಮಾಳಿ ನೇತೃತ್ವದ ತಂಡ ಗೌರವ ರಕ್ಷೆಯನ್ನು ನೀಡ್ತಾ ಇದೆ. ತಂಡ ಸಂಖ್ಯೆ 5 ಮಯೂರ್ ಬೊಂಗಾಳೆ ನೇತೃತ್ವದ ತಂಡ. ತಂಡ ಸಂಖ್ಯೆ 5 ಮಯೂರ್ ಬೊಂಗಾಳೆ ನೇತೃತ್ವದ ತಂಡ. ತಂಡ ಸಂಖ್ಯೆ 6 ಪ್ರಿಯಾ ಡಿ ನಾಯ್ಕ್. ಗೌರವ ರಕ್ಷೆಯನ್ನು ನೀಡ್ತಾ ಇದೆ. ತಂಡ ಸಂಖ್ಯೆ 7 ಪ್ರಥಮೇಶ್ ನಾಯ್ಕ್. ಪ್ರಥಮೇಶ್ ನಾಯ್ಕ್ ತಂಡ. ಸೇವಾದಳ ತಂಡ ಮೇಘನಾ ಡಿ ವೈದ್ಯ ನೇತೃತ್ವದ ತಂಡ. ತಂಡ ಸಂಖ್ಯೆ 8 ಸೇವಾದಳ ತಂಡವಾಗಿ ಮೇಘನಾ ಡಿ ವೈದ್ಯ ಇದರ ನೇತೃತ್ವವನ್ನು ವಹಿಸಿದ್ದಾಳೆ. ಗೌರವ ರಕ್ಷೆಯನ್ನ ಮೇಘನಾ ಡಿ ವೈದ್ಯ. ತಂಡ ಸಂಖ್ಯೆ 9 ಸೇವಾದಳ ತಂಡ, ಇದರ ನೇತೃತ್ವವನ್ನು ವಹಿಸಿದ್ದಾಳೆ ಪೀಫಾ. ಸೇವಾದಳ ತಂಡವಾಗಿ ತಮ್ಮ ಮುಂದೆ ಗೌರವ ರಕ್ಷೆಯನ್ನು ನೀಡುತ್ತಿರುವ ತಂಡ, ತಂಡ ಸಂಖ್ಯೆ 9. ಭಾಗವಹಿಸಿದ ಎಲ್ಲ ತಂಡಕ್ಕೆ ಅಭಿನಂದನೆಗಳು. ತಂಡದ ಸಂಖ್ಯೆ 10, ಇದರ ನೇತೃತ್ವವನ್ನು ಕವನ ಸಿಎಂ ಸೇವಾದಳ ತಂಡ. ಸೇವಾದಳ ತಂಡ ನೇತೃತ್ವವನ್ನು ವಹಿಸಿದ್ದಾಳೆ ಕವನ ಸಿಎಂ.
ತಂಡ ಸಂಖ್ಯೆ 11, ಸೇವಾದಳ ತಂಡ.
सामने देख।
ಸೃಷ್ಟಿ ತಂಡದ ನೇತೃತ್ವವನ್ನು ವಹಿಸಿದ್ದಾಳೆ. ತಂಡ ಸಂಖ್ಯೆ 11 ಗೌರವ ರಕ್ಷೆಯನ್ನು ನೀಡ್ತಾ ಇದೆ. 12ನೇ ತಂಡವಾಗಿ ನೇತೃತ್ವವನ್ನು ವಹಿಸಿದ್ದಾಳೆ ಮಾನಸ.
ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ.